ಶಾಲಾ ಚುನಾವಣೆಯಲ್ಲಿ ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದು, ಜಿ ಎಸ್ ಆಗ್ಬೇಕಂತ ಜಿ ಎಸ್ ಆಗ್ಬೇಕಂತ ಹೇಳಿ election ನಿಂತನು. ಜಿ ಎಸ್ ಆಗಿ ನಮ್ಮ ಶಾಲೆ ಒಳಗ ನಮ್ಮ ಶಾಲೆ ಒಳಗೆ ಎಲ್ಲಾ ಕಾರ್ಯಕ್ರಮ ಎಲ್ಲಾರು ಹೇಳ್ತೇನೆ, ಎಲ್ಲಾರು ನನ್ಗ ವೋಟ್ ಹಾಕ್ಬೇಕು.
ಅನ್ಯ. ಹಾಂ ಸರ್.
ಸಿಕ್ಕ ಸರಿ.
ಬರ್ಲ.
ಏ, ಯಾರೋ ಒಬ್ರು ನೋಡ್ರ.
ಬರ್ರಿ.
ಸಿಕ್ಕಾಕೋಗ ಏ.
ಸಿಕ್ಕಾಪಟ್ಟೆ ನಾ ಎಲ್ಲಿ ನಡೀತಾರೆ ಸರ್? ಹಾಂ, ಆಧಾರ್ ಕಾರ್ಡ್ ತೋರ್ಸರ.
ಆಧಾರ್ ಕಾರ್ಡ್ ತೋರ್ಸೋ. ಏ, ನೀ ಆಧಾರ್ ಕಾರ್ಡ್ ನೋಡ್ಬೇಕ.
ಹಾಂ ಹಾಂ.
ಆಧಾರ್ ಈ ಕಡೆ ಮಾಡ. ಏ, ನಿನ್ ಕಡೆ
ಏಯ್,
ಮಾಡು, ನಿನ್ ಕಡೆ.
ನಮ್ಮ ಎಡ್ತು ಮುಗಿಸಿದ್ ಮುಗಿದು ನೋಡ್ರಿ. ಅಪ್ಪಿ, ಇಬ್ರಿಬ್ರು ಬಿಡ್ರಿ ತಂಗಿ, ಆ ಕಡೆ ಒಂದು ಕಂಪಾರ್ಟ್ಮೆಂಟ್ ಮಾಡೋಣ. ಮಾಡ್ರಿ ಮೇಡಮ್. ಆಧಾರ್ ಕಾರ್ಡ್ ತೋರ್ಸು. ಹ್ಞೂ, ಧೋನಿ. ಐ.
ಐತಿ.
ಟೈಮ್ ಸೇವಿಂಗ್.
ಮೂಡ್ ಬೇಡ ಅಲ್ಲೇ.
ಮೇಡಮ್, ಅಲ್ಲಿ ಫಸ್ಟ್ ಕೂತ್ಕೋರಿ. ಯಾಕೆ ಯಾಕೆ ಎರಡು ಸಲ ಹಾಕ್ತೀರಿ? ಏ, ಆ ಕಡೆಯಿಂದ ಬರ. ಅಲ್ಲೇ ಪೆನ್ ವೈಬ್ಯಾ ಮಗನ ಕತ್ತಿಗೆ. ಹಾ, ದೂರ.
ಹಾಂ, ಹೊಳ್ಳಿ ಬರ್ತೈತಿ. ಹಂಗೇನು ಕೊಡ್.
ಏ, ಟೈಮ್ ಆಧಾರ್ ಕಾರ್ಡ್ ತೋರ್ಸ್ರಿ.
ಇಲ್ಲ, ನಾನು
ಇಲ್ಲಿ ನಡಿ ತಂಗಿ. ಏ, ಬರ.
ಹ್ಞೂ, ನಾ
ಒಂದು ಅಜ್ ಅಜ್ಮಾಸ್ ಒಂದು ನಂಬರ್ ಹೇಳ.
ಏಳು.
ಸೀರಿಯಲ್ ನಂಬರ್ ಆರು ಏಳು ಸಂಖ್ಯೆ ಏಳು, ಕ್ರಮ ಸಂಖ್ಯೆ.
ಹ್ಞೂ, ಹೋಗಿ ಈಗ. ಹಾಂ, ಹಚ್ಚ ಹಚ್ಚ. ಹ್ಞೂ, ಸರಿ. ಡಿ ಬತ್ತ ಬೇಡ.
ಹಾ, ಬರ್ತೇನ್ರಿ ಹಣ್ಣು.
ಮಾತಾಡುವಂಗಿಲ್ಲ.
ಏನ್ರಿ?
ತಿರುಗಾಡ
ಹ್ಞೂ, ಸರಿ.
ನಿಮ್ಗೆ ಹೇಳತ್ತೀನ, ಹೇಳತ್ತೀನಂದ್ರೆ ನೋಡ್.
ಇಪ್ಪತ್ನಾಲ್ಕನೇ ತಾರೀಕಿನಿಂದ ನಾವು ಚುನಾವಣೆಯ ಅಧಿಸೂಚನೆಯನ್ನ ಹೊರಡಿಸಿ ಇಪ್ಪತ್ತೊಂಬತ್ತನೇ ತಾರೀಕಿನ ದಿನ ಇಂದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮದು ಅಧ್ಯಕ್ಷೀಯ ಸರ್ಕಾರ ಇಲ್ಲ, ಪ್ರಜೆಗಳಿಗಾಗಿ ಆಳಲ್ಪಡುವಂತಹ ಸರ್ಕಾರ ಇರೋದ್ರಿಂದ ನಾವು ಇವತ್ತಿನ ದಿವಸ ರಾಷ್ಟ್ರವನ್ನ ಮುನ್ನಡೆಸ್ತಕ್ಕಂಥ, ರಾಜ್ಯವನ್ನ ಮುನ್ನಡೆಸ್ತಕ್ಕಂಥ ಪ್ರತಿನಿಧಿಗಳಿಗೆ ಒಳ್ಳೆಯ ವ್ಯಕ್ತಿಯನ್ನ ಆಯ್ಕೆ ಮಾಡುವಂತ ಅವಕಾಶ ಜನಗಳನ್ನ ಸಲ್ಲಿಸ್ತಾರೆ ಆಗ್ತಾ ಇದೆ. ಈ ಒಂದು ಮತ ಎಣಿಕೆ ಯಾರು ಎಷ್ಟು ಮತಗಳನ್ನ ತೆಗೆದುಕೊಂಡು ಈ ಒಂದು ಹಂತದಲ್ಲಿ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಜೊತೆಗೆ ಈ ಒಂದು ಚುನಾವಣಾ ಕಾರ್ಯದಲ್ಲಿ ಏಜೆಂಟರಾಗಿ ಅಭ್ಯರ್ಥಿಗಳಾಗಿ ಕಾರ್ಯನಿರ್ವಹಿಸ್ತಕ್ಕಂಥವ್ರು ತಮ್ಮ ಸಮ್ಮುಖದಲ್ಲಿ ಹಾ ಇದರಲ್ಲಿ ಗೆದ್ರು ಸೋತ್ರು ಅನ್ನೋದು ಮುಖ್ಯ ಅಲ್ಲ. ಈ ಒಂದು ಸ್ಪರ್ಧೆ ಎದಕ್ಕಾಗಿ ಅಂತಂದ್ರೆ ನಾಳೆ ನಿಮಗ ಭವಿಷ್ಯದಲ್ಲಿ ಇಂಥ ಚುನಾವಣೆಗಳನ್ನ ಮುಂದೆ ಸರ್ ಅರ್ಥ ಏ ಸ್ವಲ್ಪ ಸ್ವಲ್ಪ ಸರ್.
ಒಟ್ಟು ಹದಿನೇಳು ಮತಗಳನ್ನ ಪಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿ ಸರ್ ಚಪ್ಪಾಳೆ ತಟ್ಟಬೇಕು. ಹಾಗೆ ಶ್ರೇಯಾ ಜಬ್ಗಿ ಹದಿನೈದು ಮತಗಳನ್ನ ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಶ್ರೇಯಾ ಜಬ್ಗಿ. ಹಾಗೆ ಸೌಮ್ಯ ನ್ಯಾಮಗೌಡ ಇಪ್ಪತ್ತು ಅಂಕ ಪಡೆದುಕೊಂಡು ಈ ಹತ್ತನೇ ತರಗತಿ ವಿದ್ಯಾರ್ಥಿಗಳಲ್ಲಿ ಮೋಸ್ಟ್ಲಿ ಬಾಲಕಿಯರಲ್ಲಿ ಅತಿ ಹೆಚ್ಚು ಮತ ಪಡೆದವರು ಆಗಿರ್ಬಹುದು. ಮತ ಮತ ಹೇಳಿ ಹದಿನಾಲ್ಕು ಮತಗಳನ್ನು ಪಡ್ಕೊಂಡಾನ ಎಂಟನೇ ತರಗತಿ ವಿದ್ಯಾರ್ಥಿ. ಅವರಿಗೇನಪ್ಪಾ ಅಂದ್ರ ಚಪ್ಪಾಳೆ ಜೋರಾಗಿ ತಟ್ಟಿ ಅಭಿನಂದನೆ ಸಲ್ಲಿಸೋಣ. ಈ ನ್ಯಾಮಗೌಡ ಬ್ರದರ್ಸ್ ಮತ್ತೆ ಸಿಸ್ಟರ್ಸ್ ಏನೋ ಇದ್ರ ಗದ್ದ ಮಾಡ್ಯಾರ ಅನ್ಸಾಕತೈತಿ. ಹಾ ರೀ, ಓಕೆ. ಇನ್ನು ಅದ್ರ ಜೊತೆಗೆ ನಂದಿತಾ ಭೋಸ್ಲೆ ಆದ್ರೂ ಒಲ್ಲದ ಮನಸ್ಸಿನಿಂದ ನಾ ಅಲ್ಲ ಅಲ್ಲ ರೀ ಸರ್, ನಾವು ಅಲ್ಲಿ ಅನ್ಕೋತ ಅನ್ಕೋತ ಸರ್ ಇಷ್ಟೆಲ್ಲ ಹೇಳ್ತಾರ, ಚುನಾವಣೆ ಪ್ರಜ್ಞಾವಂತ ಪ್ರಜೆಗಳಿಗೆ ಬೇಕಾಕತ್ತದ ಅಂತೇಳಿ ಗೊತ್ತ ತಿಳ್ಕೊಂಡು ಸ್ಪರ್ಧೆ ಮಾಡಿದಾಳೆ. ಎರಡು ಅಂಕಗಳು ಪಡ್ಕೊಂಡ್ರೆ ಠೇವಣಿ ಕಳ್ಕೊಂಡ್ರೆ ಪರವಾಗಿಲ್ಲ, ಒಳ್ಳೆ ನಮಸ್ಕಾರ. ಇನ್ನ ಅದ್ರ ಜೊತೆಗೆ ಸಾನಿಯಾ ನದಾಫ್, ಸಾನಿಯಾ ನದಾಫ್ನು ಸಾಮಾನ್ಯ ಅಲ್ಲ, ಹೌದು ಬಾಯಿ ಹಂಗ ಬರಕತ್ರಿ. ಆ ಅಂದ್ರೆ ಠೇವಣಿ ಕಳ್ಕೊಂಡಿಲ್ಲ ಅಂತ ಹೆಸರಲ್ಲಿ ಬೀರ ಇದ್ರು ಸಹ ಅವನ ಈ ಮತದಾರರು ಏನಪ್ಪಾ ಅಂದ್ರ ಶೂರನನ್ನಾಗಿ ಮಾಡಕ್ ಬಿಡ್ಲಿಲ್ಲ ಕಾಂತತಿ, ಹೌದಲ್ಲ? ಆದ್ರೂ ನಿಂತು ಸ್ಪರ್ಧೆ ಮಾಡಿ ಇಬ್ಬರ ಮನಸ್ಸಿನ ಗೆದ್ದ ಮೂರನೇ ವ್ಯಕ್ತಿ ತಾನು ಆಗಿ ಒಟ್ಟು ಮೂರು ಮತಗಳು ಪಡ್ಕೊಂಡಣ. ಅವನಿಗೆ ಚಪ್ಪಾಳೆ.
ಆರ್ಮಿ ನೀನು ಇಡೀ ದಿನ ಎಲ್ಲ ಎಲ್ಲ ಶಿಕ್ಷಕರ ಬೆರಗುಗೊಳಿಸಿ ಅಟ್ಟಾದ ಎಲ್ಲ ಇಲ್ಲಿರ್ತಕ್ಕಂತಹ ಎಲ್ಲ ಅಕ್ಕಗಳ ಅಣ್ಣಗಳನ್ನ ಕೂಡಿ ಬೆರಗುಗೊಳಿಸಿರ್ತಕ್ಕಂಥ ನಮ್ಮ ರವಿ ಕಡಪಟ್ಟಿ. ಹಾ, ಏನಪ್ಪಾ ಅಂದ್ರ ನಾ election ನಿಲ್ತೀನಿ ಸರ್ ಅಂತೇಳಿ ಹಠ ಹಿಡಿದ ಬಿಡ್ಲಾರ ಸರ್, ನೀವು ಏನೇ ಇದ್ರು ನಾನು election ಒಂದು ಏನಪ್ಪಾ ಅಂದ್ರ ಅವಕಾಶ ಕೊಡ್ಲೇಬೇಕು, ನಾನು ನಿಲ್ತೀನಿ ಅಂತೇಳಿ ಹಠ ಹಿಡಿದು election ನಿಂತೆ ಈ ಭಾರತದ ನಿಜವಾದ ಪ್ರಜೆ ಆಗ್ಬೇಕು ಅನ್ನೋ ಹಂಬಲ ಬಂದಿರ್ತಕ್ಕಂಥ ಅವ. ಯಾಕಂದ್ರ ಅಂತ ಹಂಬಲ ನಿಮ್ಮಲ್ಲಿ ಬರ್ಬೇಕು. ನೋಡಿ, ನಾವು ರವಿನ ಈಸಿಯಾಗಿ ತಿಳ್ಕೊಂಡಿವಿ, ಅದಕ್ಕೆ ತಿಳ್ಕೊಬೇಕಾಗಿದ್ದ ರವಿಯಿಂದ ಗೊತ್ತಾಗತ್ತೆ ನಮಗ, ಯಾರು ಈಜಿ ತಿಳ್ಕೊಬೇಡ್ರಿ ಅಂತೇಳಿ. ಅಬ್ರಹಾಂ ಲಿಂಕನ್ ಗೊತ್ತಿತ್ತಲ್ಲ, ಇಂಥ ನಾಟಕರು. ಹಾ, ಆದ್ರೂ ಸಹ ಅವನ ಪ್ರಯತ್ನ ಬಹಳ ದೊಡ್ಡದು. ಯಾಕಂದ್ರೆ ಒಂದರಿಂದಾಗ ಮೂವತ್ತೊಂದು ಅಂಕ ಪಡ್ಕೊಂಡ. ಆದ್ರ ಮಾದ್ಯಾನ ನಿಖಿತಾ ಮೋರೆ ಹದಿನೈದು ಮತಗಳನ್ನು ಪಡ್ಕೊಂಡಾಳ ಅಂತ ಚಪ್ಪಾಳೆ. ಅಂದ್ರೆ ಪಡ್ಕೊಂಡ ಮತಗಳ ಒಳಗ ಮೋಸ್ಟ್ಲಿ ಮೂರನೇ ಸ್ಥಾನದೊಳಗ ಬಸ್ಸುನದಾನ, ಹೌದಲ್ಲ? ಸರಿ, ಹಂಗಾದ್ರ ಕೊನೆಯದಾಗಿ ಉಳಿದಿರ್ತಕ್ಕಂಥ ಒಬ್ಬೊಬ್ಬ ವ್ಯಕ್ತಿ ಯಾರಂದ್ರ, ಹಾ ನೋಡ್ರಿ, ಮುತ್ತುಣ ರಾಜ ಅಂತ ತೋರ್ಸಿ ಬಿಟ್ಟ. ಏನ್ ಮಾಡಿದ? ನಾ ರಾಜ ಅಂತ ತೋರ್ಸಿ ಯಾವ ಮಾದ್ಯ ನಿತ್ರು ಸಮೇತ ಮತಗಳನ್ನು ಪಡ್ಕೊಂಡ ಅಂದ್ರ ಮುತ್ಯ ಪ್ರಭಾವ ಬಹಳ ಬೇರೆ ಅಂತ. ಓಕೆ, ಎಲ್ಲರೂ ಚಪ್ಪಾಳೆ ತಟ್ಟಿ ಈ ಹುದ್ದೆಗಳನ್ನ
ಕಾರ್ಯದರ್ಶಿಯಾಗಿ ಮುತ್ತುರಾಜ್ ಗೋಪ್ಶೆಟ್ಟಿ, ಹಾಗೆ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ಕುಮಾರಿ ಸೌಮ್ಯ ನ್ಯಾಮಗೌಡ್. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆ ಆಲ್ಗೂರು ಕೋಕೆ ಸಂಸತ್ ಚುನಾವಣೆಯಲ್ಲಿ
ಸಂಸತ್ ಚುನಾವಣೆಯಲ್ಲಿ
ಚುನಾಯಿತನಾಗಿದ್ದೇನೆ.
ಚುನಾಯಿತನಾಗಿದ್ದೇನೆ.
ಇಂದು ನಾನು ಫಸ್ಟ್ ಬಸು
ಇಂದು
ಬಸವರಾಜ್ ಕಡಪಟ್ಟಿ ಎಂಬಾದ ನಾನು ಕ್ರೀಡಾ ಮಂತ್ರಿಯಾಗಿ.
ಮಹಾದೇವ್ ನಾಟಿಕಾರಾದ ನಾನು ಹಣಕಾಸಿನ ಮಂತ್ರಿಯಾಗಿದ್ದೇನೆ.
ಗಣೇಶ್ ಮಾಡಿಕನಾದ ನಾನು ಸ್ವಚ್ಛತಾ ಮಂತ್ರಿಯಾಗಿದ್ದೇನೆ.
ಮುತ್ತುರಾಜ್ ಗೋಪ್ಶೆಟ್ಟಿ ಆದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ.
ಸಂತೋಷ್ ಮೊರಟ್ಟಿ ಆದ ನಾನು ಪರೀಕ್ಷಾ ಮಂತ್ರಿಯಾಗಿ.
ಗಾಣೇಶ್ ನ್ಯಾಮಗೌಡ ನಾನು ಆದ ನೀರಾವರಿ ಮಂತ್ರಿಯಾಗಿದ್ದೇನೆ. ಸೌಮ್ಯ ನ್ಯಾಮಗೌಡ ಆದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಶ್ರೇಯಾ ಜಮ್ಗೆ ಆದ ನಾನು ಶಿಕ್ಷಣ ಮಂತ್ರಿಯಾಗಿದ್ದೇನೆ. ನಿಖಿತಾ ಮೋರೆ ಆದ ನಾನು ಆಹಾರ ಮಂತ್ರಿಯಾಗಿದ್ದೇನೆ. ಕೀರ್ತಿ ಮೋರೆ ಆದ ನಾನು ಪ್ರಾರ್ಥನೆ ಮಂತ್ರಿಯಾಗಿದ್ದೇನೆ. ಅಮೀನಾ ದಳವಾಯಿ ಆದ ನಾನು ಸಾಂಸ್ಕೃತಿಕ ಮಂತ್ರಿಯಾಗಿದ್ದೇನೆ.
ರಕ್ಷಿತ ಚವ್ಹಾಣ್ ಪ್ರವಾಸ ಮಂತ್ರಿಯಾಗಿದ್ದೇನೆ.
ಓಕೆ, ರೋಲಿಂಗ್ ಸುತ್ತು ಹಾಕ್ಬೇಕು. ಸ್ಟಾರ್ಟ್.
ದೇವರ ಸಾಕ್ಷಿಯಾಗಿ ನನಗೆ ವಹಿಸಿಕೊಟ್ಟ ಎಲ್ಲ ಕಾರ್ಯಗಳನ್ನು ಕಾಯವಾಚ ಮನಸಾದಿಂದ ಮಾಡುತ್ತೇನೆ ಹಾಗೂ ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ.
ನನಗೆ ವಹಿಸಿಕೊಟ್ಟ ಎಲ್ಲ ಕಾರ್ಯಗಳನ್ನು ಮಾಡುತ್ತೇನೆ ಹಾಗೂ ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ.
ನನ್ನ ಸಹಪಾಠಿಗಳನ್ನು
ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗ ಭೇದವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆಂದು ಮತ್ತು ಶಾಲೆಯ ಎಲ್ಲ ಶಿಕ್ಷಕರಿಗೆ ಗೌರವಯುತವಾಗಿ ಹಾಗೂ ಎಲ್ಲ ಶಿಕ್ಷಕರು ಹೇಳಿದ ಕೆಲಸ ಕಾರ್ಯಗಳನ್ನು ಚಾಚು ತಪ್ಪದೆ ಮಾಡುತ್ತೇನೆಂದು
ಜಾತಿ, ಧರ್ಮ, ಲಿಂಗ ಭೇದವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆಂದು ಮತ್ತು ಶಾಲೆಯ ಎಲ್ಲ ಶಿಕ್ಷಕರಿಗೆ ಗೌರವಯುತವಾಗಿ ಹಾಗೂ ಎಲ್ಲ ಶಿಕ್ಷಕರು ಹೇಳಿದ ಕೆಲಸ ಕಾರ್ಯಗಳನ್ನು ಚಾಚು ತಪ್ಪದೆ ಮಾಡುತ್ತೇನೆಂದು ದಿವ್ಯ ವಿದ್ಯಾದೇವತೆಯಾದ ಸರಸ್ವತಿಯ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡುತ್ತೇನೆಂದು.
ವಿದ್ಯಾದೇವತೆಯಾದ ಸರಸ್ವತಿಯ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ.
ಜೈ.
ಹೆಸ್ರಪ್ಪ?